ಸಿದ್ದಾಪುರ ಪೊಲೀಸ್ ಠಾಣೆಯವರು ಕೆಲವೊಂದು ಮೊಬೈಲ್ ಫೋನ್ಗಳ ರಿಕವರಿಯನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುಮಾರು ಇಪ್ಪತ್ತು ಲಕ್ಷ ಮೌಲ್ಯದ ಮೂವತ್ತೆರಡು ಮೊಬೈಲ್ ಫೋನ್ಗಳನ್ನು ಅವರು ಈ ಕಳ್ತನ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದ ವಶಪಡಿಸಿಕೊಂಡಿದ್ದಾರೆ. ಮೂಲಭೂತವಾಗಿ ಆರೋಪಿಗಳು ಒಟ್ಟು ನಾಲ್ಕು ಜನರಿದ್ದು, ಅವರೆಲ್ಲ ಈ ಜಾರ್ಖಂಡ್ ಮೂಲದವರಾಗಿದ್ದು, ನಮ್ಮಲ್ಲಿ ನಡೀತಾ ಇರ್ತಕ್ಕಂಥ I P L ಮ್ಯಾಚ್ಗಳ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಈ I P L match ನೋಡ್ಲಿಕ್ಕೆ ಬರ್ತಕ್ಕಂತಹ ಜನರು ಜನಸಂದಣಿಯಲ್ಲಿ ಈ ಮೊಬೈಲ್ ಫೋನ್ಗಳನ್ನು ಕಳ್ತನ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದು, ಅದರಲ್ಲಿ ಒಬ್ಬ ವ್ಯಕ್ತಿ ಈಗ ಸಿಕ್ಕಾಕೊಂಡಿದ್ದಾನೆ. ಉಳಿದ ಮೂವರು ತಪ್ಪಿಸಿಕೊಂಡಿದ್ದು, ಅವರನ್ನು ಪತ್ತೆ ಹಚ್ಚಲಿಕ್ಕೆ ಮತ್ತು ಬಂಧಿಸಲಿಕ್ಕೆ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ. ಮೂಲಭೂತವಾಗಿ ಸಿದ್ದಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಿಂದ ಒಬ್ಬ ವ್ಯಕ್ತಿ B M T C bus ಮುಖಾಂತರ ರಿಚ್ಮಂಡ್ ಸರ್ಕಲ್ಗೆ ಬಂದಾಗ, ಅಂದರೆ ಹದಿನೈದನೇ ತಾರೀಕು ಅವತ್ತಿನ ದಿವಸ I P L match ಕೂಡ ಇತ್ತು. ಆ ಸಂದರ್ಭದಲ್ಲಿ ಆತನ ಮೊಬೈಲ್ ಫೋನನ್ನು ಯಾರೋ ಬಸ್ನಲ್ಲಿ ಕಳ್ತನ ಮಾಡಿರ್ತಾರೆ. ಇದರ ಬಗ್ಗೆ ಆತ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದು, ಅದರ ಮೇರೆಗೆ ದೂರು ದಾಖಲಾಗಿತ್ತು. ತನಿಖೆಯನ್ನು ಕೈಗೊಂಡ್ರ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ, ತಾಂತ್ರಿಕ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಆರೋಪಿಯನ್ನು ಪತ್ತೆ ಹಚ್ಚಿರುತ್ತಾರೆ. ಆತನ ಕೂಲಂಕುಷ ವಿಚಾರಣೆಯಿಂದ ಪೊಲೀಸ್ ಕಸ್ಟಡಿಯಲ್ಲಿ ಆತನನ್ನು ವಿಚಾರಣೆಗೆ ಒಳಪಡಿಸಿದಾಗ ಆತ ಇನ್ನೂ ಮೂರು ವ್ಯಕ್ತಿಗಳ ಜೊತೆ ಈ ರೀತಿ ಜಯನಗರ, ಶಿವಾಜಿನಗರ, ಕಬ್ಬನ್ ಪಾರ್ಕ್, ಲಾಲ್ಬಾಗ್ ಇತ್ಯಾದಿ ಕಡೆಗಳ ಜನಸಂದಣಿ ಪ್ರದೇಶಗಳಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ I P L match ಆಗ್ತಕ್ಕಂಥ ಸಂದರ್ಭದಲ್ಲಿ ಹದಿನೈದು ಮತ್ತು ಹದಿನೆಂಟನೇ ತಾರೀಕು ಮೇ ಸಂದರ್ಭದಲ್ಲಿ ಇವರು ಇಲ್ಲಿ ಬಂದು ಈ ರೀತಿ ಕಳ್ತನಗಳನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಮುಖ್ಯವಾಗಿ ಹೈ ಎಂಡ್ ಮೊಬೈಲ್ ಫೋನ್ಸ್, ಅಂದರೆ I Phone ಗಳು, ಸ್ಯಾಮ್ಸಂಗು ಈ ಥರದ್ದು ಹೈ ಎಂಡ್ ಮೊಬೈಲ್ ಫೋನ್ಗಳನ್ನು ಇವರು ಕಳ್ತನ ಮಾಡಿರ್ತಕ್ಕಂಥದ್ದು ಗಮನಕ್ಕೆ ಬಂದಿರ್ತದೆ. ಇದರಲ್ಲಿ ಒಟ್ಟು ಈಗಾಗಲೇ ಹೇಳಿದಾಗೆ ಮೂವತ್ತೆರಡು ಮೊಬೈಲ್ ಫೋನ್ಗಳನ್ನು ಪೊಲೀಸರು ರಿಕವರಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಉಳಿದ ಮೂರು ಆರೋಪಿಗಳ ಪತ್ತೆಗೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಹಾಗೆ ಈಗ ಬಂಧಿಸಿದಲ್ಲಿ ಇರ್ತಕ್ಕಂಥ ಆರೋಪಿ ಏನಿದ್ದಾನೆ ಆತನನ್ನು ಜ್ಯುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸಲಾಗಿದೆ.